ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಸೋಫಾ ಮೇಲೆ ಕೂತ್ಕೊಂಡು ಎಲ್ಲರೂ ಬಂದ್ರ ನಿಧಿ ಅಂತ ಕೂಗ್ತಾಳೆ. ಹ್ಞೂ ಅಕ್ಕ ಬಂದರು ಅಂತಾಳೆ ನಿಧಿ. ಇನ್ನೂ ಒಬ್ಬರು ಬರಬೇಕು ಅಂತಾಳೆ ರಚನಾ. ಇನ್ನೊಬ್ಬರು ಅಂದರೆ ಯಾರು? ಇನ್ನೊಬ್ಬರು ಅಂದರೆ ಅಮ್ಮನ ಅಂತಾರೆ ಆರತಿ. ಆಗ ವಜ್ರೇಶ್ವರಿ ಮೇಲಿನ ಕೆಳಕ್ಕೆ ಭಯದಿಂದ ಬರ್ತಾಳೆ. ಕೂತ್ಕೋ ಅಮ್ಮ ಅಂತಾಳೆ ರಚನಾ. ಪರವಾಗಿಲ್ಲ ಅಂತಾಳೆ ವಜ್ರೇಶ್ವರಿ. ಕೂತ್ಕೋ ಅಂದೆ ಅಂತ ಗಟ್ಟಿಯಾಗಿ ಕೂಗ್ತಾಳೆ ರಚನಾ. ವಜ್ರೇಶ್ವರಿ ಅಲ್ಲೇ ಸೋಫದ ಮೇಲೆ ಕೂತ್ಕೋತಾಳೆ. ಇಲ್ಲಿ ಬಂದು ಕೂತ್ಕೋ ಅಂದೆ ಅಂತಾಳೆ ರಚನಾ. ವಜ್ರೇಶ್ವರಿ ರಚನಾ ಪಕ್ಕ ಬಂದು ಕೂತ್ಕೋತಾಳೆ. ನಾನೊಬ್ಬಳು ಆರ್ಟಿಸ್ಟ್, ಹೊಟ್ಟೆಪಾಡಿಗೆ ಕ್ಯಾಮರಾ ಮುಂದೆ ಆ್ಯಕ್ಟ್ ಮಾಡ್ತೀನಿ. ಆದರೆ ಕೆಲವರು ಮಹಾನಟಿಯರು ಇರ್ತಾರೆ, ರಿಯಲ್ ಲೈಫಲ್ಲಿ ಲೈವ್ ಆಗಿ ಆ್ಯಕ್ಟ್ ಮಾಡ್ತಾರೆ ಅಂತ ಎಕ್ಸ್ಟ್ರಾ ಆರ್ಡಿನರಿ ಪರ್ಫಾರ್ಮೆನ್ಸ್ನ ಇವತ್ತು ನಾನು ನಿಮಗೆಲ್ಲ ಪರಿಚಯ ಮಾಡಿಕೊಡ್ತೀನಿ. ಟೈಗರ್, ಈ ಫೋನನ್ನು ಟಿವಿಗೆ ಕನೆಕ್ಟ್ ಮಾಡಿ ಆ ವಿಡಿಯೋನ ಪ್ಲೇ ಮಾಡು ಅಂತಾಳೆ ರಚನಾ. ಆಗ ಟೈಗರ್ ಭಯದಿಂದ ವಜ್ರೇಶ್ವರಿನೇ ನೋಡ್ತಾನೆ. ವಜ್ರೇಶ್ವರಿ ಸಿಟ್ಟಿಂದ ಟೈಗರ್ನ ನೋಡ್ತಾಳೆ. ಅಲ್ಲೇನು ನೋಡ್ತಿದ್ಯಾ, ಹೇಳ್ದಷ್ಟು ಮಾಡು ಅಂತಾಳೆ ರಚನಾ. ಆಗ ಟೈಗರ್ ಫೋನನ್ನು ಟಿವಿಗೆ ಕನೆಕ್ಟ್ ಮಾಡಿ ವಿಡಿಯೋ ಪ್ಲೇ ಮಾಡ್ತಾನೆ. ಅದರಲ್ಲಿ ವಜ್ರೇಶ್ವರಿ ದೊಣ್ಣೆಯಿಂದ ಜೀವಗೆ ಹೊಡಿತಾ, ರಚನಾ ಲೈಫಲ್ಲಿ ನೀನು ಕಾಲಿಟ್ಟ ತಕ್ಷಣ ನಿನಗೆ ಒಂದು ಗತಿ ಕಾಣಿಸಬೇಕಿತ್ತು, ನನ್ನ ಕಂಟ್ರೋಲ್ ತಪ್ಪು ಹೋಯಿತು ಅಂತಾಳೆ. ಕಂಟ್ರೋಲಾ? ಹಾಗಿದ್ರೆ ನಿಮಗೆ ರಚನಾ ಮೇಲೆ ಪ್ರೀತಿ ಇಲ್ಲವಾ ಅಂತಾನೆ ಜೀವ. ಪ್ರೀತಿನ? ಅವಳೇನು ನಾನು ಹೆತ್ತ ಮಗಳ ಪ್ರೀತಿಸೋಕೆ? ಮಗಳು ಅಂತ ನಂಬಿಸಿ ಸಿನಿಮಾಗೆ ಸೇರಿಸಿದೆ ಯಾಕೆ ಗೊತ್ತಾ? ನಾನು ಹಣ ಮಾಡಬೇಕು, ಅಂತಸ್ತು ಮಾಡಬೇಕು, ಮಹಾರಾಣಿ ಥರ ಮೆರಿಬೇಕು ಅಂತ ಅಂತಾಳೆ ವಜ್ರೇಶ್ವರಿ. ಆಗ ವಜ್ರೇಶ್ವರಿ ಸೋಫದಿಂದ ಮೇಲೆ ಏಳೋಕೆ ನೋಡ್ತಾಳೆ. ಆದರೆ ರಚನಾ ವಾಪಸ್ ಕೂರಿಸ್ತಾಳೆ. ಅವಳು ಬರೀ ATM mission ನನಗೆ, ನೀನು ಅದಕ್ಕೆ ಕೈ ಹಾಕ್ತೀಯಾ? ಸುಮ್ಮನೆ ಬಿಟ್ಬಿಡ್ತೀನ ನಾನು ನಿನ್ನ ಅಂತಾಳೆ ವಜ್ರೇಶ್ವರಿ. ಹಾಗಾದರೆ ಇದನ್ನೆಲ್ಲ ನೋಡಿದ ಮನೆಯವರ ರಿಯಾಕ್ಟ್ ಹೇಗಿರುತ್ತೆ? ರಚನಾ ವಜ್ರೇಶ್ವರಿನ ಮನೆಯಿಂದ ಹೊರಗೆ ಹಾಕಿ ಕೃಷ್ಣ ಜೀವ ಬಾಲನ ವಾಪಸ್ ಮನೆಗೆ ಕರ್ಕೊಂಡು ಬರ್ತಾಳಾ? ವಜ್ರೇಶ್ವರಿ ಈಗಲೂ ಏನಾದರೂ ನಾಟಕ ಮಾಡಿ ತಪ್ಪಿಸ್ಕೊಳ್ತಾಳಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.